ನಾನಿರುವುದೇ ನಿಮಗಾಗಿ. ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳಿಗೆ ಒಂದು ತುಂಬ ಭಯ ಇದೆ. ಏನು ಅಂತಂದರೆ, ಬ್ರೋ ಈಗ ಯಾರೋ ಯೂಟ್ಯೂಬರ್ಸ್ಗಳು ವೀಡಿಯೋಸ್ಗಳು ಮಾಡಿರ್ತಾರೆ, ಅದೇ ವಿಡಿಯೋನ ನಾವು ಮಾಡ್ಬೋದಾ ಅಂತ. ಇನ್ ಕೇಸ್ ಏನಾದರೂ ಮಾಡಿಬಿಟ್ರೆ ನಮಗೇನಾದರೂ copyright strike ಬಂದ್ಬಿಡುತ್ತಾ ಅಂದ್ಕೊಂಡು ತುಂಬ ಜನ ಭಯನ ಪಡ್ತಾ ಇರ್ತಾರೆ youtube ಲ್ಲಿ ವೀಡಿಯೋಸ್ಗಳನ್ನ ಮಾಡೋರಿಗೆ. ಆ ಒಂದು ಕ್ಲಾರಿಟಿನ ಇವತ್ತು ನಾನು ನಿಮಗೆ ಕೊಡಬೇಕು ಅಂತಲೇ ಸೊ ಈ ವಿಡಿಯೋ ಮಾಡ್ತಾಯಿದ್ದೀನಿ. youtube ಲ್ಲಿ ವೀಡಿಯೋಸ್ಗಳನ್ನ ಮಾಡೋರು ಈ ಒಂದು ವಿಡಿಯೋನ ಫುಲ್ಲು ನೋಡಿ, ಈ ಒಂದು ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ, ಆಯಿತಾ? ಸೊ ಇದರಿಂದ ಹೊರಗಡೆಗೆ ಬಂದು ನೀವು ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತೀರಾ, ಅದಕ್ಕೋಸ್ಕರ. ಸೊ ಅದೇನು ಅಂತ ಎಲ್ಲನೂ ಕೂಡ ನಾನು ನಿಮ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಡೌಟ್ಸ್ಗಳಿದ್ರು ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆದಷ್ಟು ನಾನು ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಆಯಿತಾ? ಸೊ ನಾನು ನಿಮ್ಮ ನೀವೇನು ಕೇಳ್ತೀರಾ ಅದ್ರ ಮೇಲೆ ನಾನು ವೀಡಿಯೋ ಮಾಡೋದು ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ. ಓಕೆ, ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಗೈಸ್, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋಂಗೆ youtube ಲ್ಲಿ copyright claim, copyright strike ಅಂತ ಎರಡು ಥರ ಆಪ್ಷನ್ ಇದೆ. ಸೊ ಇದು ಬಂತು ಅಂತಂದರೆ youtube ಚಾನಲ್ ಡಿಲೀಟ್ ಆಗಿಬಿಡುತ್ತಂತೆ, youtube ಲ್ಲಿ ನಾವು ಇರೋದಕ್ಕೆ ಆಗಲ್ಲ, ಆಮೇಲೆ youtube ಅವರು ನಮಗೆ ನೋಟಿಸ್ ಕಳಿಸ್ತಾರಂತೆ, ನಾವು ಜೈಲ್ಗೆ ಹೋಗ್ಬೇಕಂತೆ, ಈ ಥರ ತುಂಬ ಒಂದು ಗೊಂದಲ ತುಂಬ ಜನಕ್ಕೆ ಇದೆ, ಆಯಿತಾ? ಸೊ ಅದನ್ನು ನಾನು ನಿಮಗೆ ನೀಟಾಗಿ ಒಂದೊಂದಾಗಿ ಸಿಂಪಲಾಗಿ ಕ್ಲಾರಿಟಿ ನಾನು ನಿಮಗೆ ಕೊಟ್ಬಿಡ್ತೀನಿ. ನೋಡಿ ಗೈಸ್, youtube ಲ್ಲಿ ಹೌದು ನೀವು ತಪ್ಪನ್ನು ಮಾಡ್ತು ಅಂತಂದರೆ ನೀವು ಅದಕ್ಕೆ ಶಿಕ್ಷೆ ಅನುಭವಿಸ್ಬೇಕಾಗುತ್ತೆ. ಯಾವ ಥರ ಶಿಕ್ಷೆ? ಆ ಒಂದು ವಿಡಿಯೋನ ನಿಮ್ಮ ಒಂದು ಚಾನಲಿಂದ ಡಿಲೀಟ್ ಮಾಡ್ತಾರೆ youtube ಅವರು, ಅರ್ಥ ಆಯ್ತಾ? ಅದಕ್ಕಿಂತ ಜಾಸ್ತಿ ಅಂತಂದರೆ ನಿಮ್ಮ ಒಂದು youtube ಚಾನಲ್ನ ಡಿಲೀಟ್ ಮಾಡ್ತಾರೆ, ಅರ್ಥ ಆಯ್ತಾ? ಅದಕ್ಕಿಂತ ಜಾಸ್ತಿ ಅಂತಂದರೆ ಈಗ ಏನೋ ನೀವು ದೊಡ್ಡ ಕ್ರೈಮ್ ಮಾಡಿಬಿಟ್ಟಿದ್ದೀರಾ ಅಂತಂದರೆ ಆವಾಗ ನೀವು ಸೊ ಜೈಲು ಗೇಲು ಈ ಥರದಕ್ಕೆ ನೀವು ಹೋಗುವಂಥ ಚಾನ್ಸಸ್ ಇರುತ್ತೆ. ಈಗ ಎಕ್ಸಾಂಪಲ್, ಇವಾಗ ರೋಡಲ್ಲಿ ವಿತೌಟ್ ಹೆಲ್ಮೆಟ್ ಹೋಗೋದು ಅಂದರೆ ತುಂಬ ಇದು ಏನಂತೀರ, ತುಂಬ ತೀವ್ರವಾಗಿ ನೀವು ಏನಾದ್ರು ತಪ್ಪುಗಳನ್ನ ಮಾಡ್ತು ಅಂತಂದರೆ ಆ ಟೈಮಲ್ಲಿ ಇಶ್ಯೂಸ್ಗಳಾಗುತ್ತೆ, ಆಯಿತಾ? ಸೊ ಬಟ್ ನೀವು ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಕೊಟ್ಟಿತ್ತು ಎಲ್ಲನೂ ಕೂಡ ಮಾಡಿದ್ದೀರಾ ಅಂತಂದರೆ ಸ್ವಲ್ಪ ಸೇಫ್ ಆ್ಯಂಡ್ ಆಗ್ತೀರಾ, ಆಯಿತಾ? ಸೊ ಈಗ ಹಂಗಾದ್ರೆ ಬ್ರೋ, ಈಗ ಹಂಗಾದ್ರೆ ನಾವೇನು ವೀಡಿಯೋ ಮಾಡಿದ್ರೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಅಂತ ನೀವು ನನಗೆ ಕೇಳ್ಬೋದು. ಇದೇ ತುಂಬ ಜನಕ್ಕೆ ಭಯ. ಆ ಥರ ಏನು ದೊಡ್ಡ ಪ್ರಾಬ್ಲಮ್ ಏನಾಗಲ್ಲ. ನಾನು ಆವಾಗಲೇ ಹೇಳ್ದಂಗೆ ವೀಡಿಯೋ ಡಿಲೀಟ್ ಆಗುತ್ತಿಲ್ಲ ಅಥವಾ ನಿಮ್ಮ youtube ಚಾನಲ್ ಡಿಲೀಟ್ ಆಗುತ್ತೆ. ಹಿಂಗಂದ ತಕ್ಷಣ ಈಗ ನಾವು ಬೇರೆಯವ್ರ ವೀಡಿಯೋನ ಕಾಪಿ ಮಾಡೋಕ್ಕಾಗಲ್ವ ಅಂತ ನೀವು ನನಗೆ ಕೇಳ್ಬೋದು ಕೇಳ್ಬೋದು. ತುಂಬ ಜನ ನನ್ನ youtube ಲೈವ್ ಬಂದಾಗ ಕೇಳಿದ್ದೀರಾ ಇದನ್ನು, ಬ್ರೋ ಈಗ ಯಾರೋ ವೀಡಿಯೋ ಮಾಡ್ತಾ ಇರ್ತಾರೆ, ಆಯಿತಾ? ಈಗ ಯಾರೋ ವೀಡಿಯೋ ಮಾಡಿ ಹಾಕಿರ್ತಾರೆ. ಈಗ ಎಕ್ಸಾಂಪಲ್ ಯಾವುದೋ ಒಂದು ಮೋಟೋ ವ್ಲಾಗ್ ಹಾಕಿರ್ತಾರೆ, ಅಥವಾ ಯಾವುದೋ ಒಂದು ವ್ಲಾಗ್ ಹಾಕಿರ್ತಾರೆ, ಅಥವಾ ಯಾರೋ ಒಬ್ಬರು ಟೆಕ್ನಾಲಜಿ ವೀಡಿಯೋ ಮಾಡಿರ್ತಾರೆ, ಅಥವಾ ಇನ್ಯಾರೋ ಒಬ್ಬರು youtube tips ಆ್ಯಂಡ್ ಟ್ರಿಕ್ಸು ಏನೋ ಒಂದು ಐಡಿಯಾ ಕೊಟ್ಟಿರ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ಇನ್ಕ್ರೀಸ್ ಮಾಡ್ಕೊಳ್ಳೋದು ಹೆಂಗೆ ಅಂತ ಒಬ್ಬರು ವೀಡಿಯೋ ಮಾಡಿರ್ತಾರೆ. ಅದೇ ವಿಡಿಯೋನ ನಾವು ಅಲ್ಲಿ ನೋಡಿಕೊಂಡು ನಮ್ಮ ಒಂದು ಚಾನಲಲ್ಲಿ ನಾವು ಮಾಡ್ತು ಅಂತಂದರೆ ಪ್ರಾಬ್ಲಮ್ ಆಗುತ್ತಾ, ನಮಗೇನಾದರೂ copyright strike ಬರುತ್ತಾ, youtube ಚಾನಲ್ ಏನಾದ್ರು ಡಿಲೀಟ್ ಆಗುತ್ತಾ ಅಂತ ನೀವು ನನ್ನ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ ಗೈಸ್. ಯಾಕೆ ಇಲ್ಲ ಅಂತಂದರೆ ನೀವು ಬೇರೆಯವರಿಂದ ನಾಲೆಡ್ಜ್ನ ನೀವು ತಿಳ್ಕೊಂಡು ಬಂದು youtube ಲ್ಲಿ ನಿಮ್ಮ ಒಂದು ವೇ ಆಫ್ ಟಾಕಿಂಗ್ ಸ್ಟೈಲಲ್ಲಿ ನೀವು ಎಕ್ಸ್ಪ್ಲೈನ್ ಮಾಡ್ಬೋದು, ಆಯಿತಾ? ಅದಕ್ಕೆ ಎಲ್ರಿಗೂ ಕೂಡ ರೈಟ್ಸ್ ಇದೆ. ಈಗ ಯಾವುದೋ ಒಂದು ಸಿನಿಮಾ ಬಂತು, ಅದಕ್ಕೊಬ್ಬರು ರಿವ್ಯೂ ಕೊಟ್ಟರೆ ಅದು ಅವ್ರ ರಿವ್ಯೂ, ಆಯಿತಾ? ಇದು ನನ್ನ ರಿವ್ಯೂ ಅಷ್ಟೇ, ಸಿಂಪಲ್, ಆಯಿತಾ? ಸೊ ಈಗ ನೀವು ಅವ್ರ ಅವ್ರ ರಿವ್ಯೂನೇ ತಗೊಬಂದು ಡೌನ್ಲೋಡ್ ಮಾಡ್ಕೊಬಂದು ನಿಮ್ಮ ಚಾನಲ್ಗೆ ಅಪ್ಲೋಡ್ ಮಾಡ್ತು ಅಂತಂದರೆ ಆವಾಗ ಪ್ರಾಬ್ಲಮ್ ಆಗುತ್ತೆ ನಿಮ್ಮ ಒಂದು ಚಾನಲ್ಗೆ, ಅರ್ಥ ಆಯ್ತಾ? ಇದು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಸೊ ತುಂಬ ಜನ ಕೇಳ್ತಾ ಇರ್ತೀರಾ, ಬ್ರೋ ಈಗ ಬೇರೆಯವ್ರು ಹಾಕಿರೋ ವಿಡಿಯೋ ನಾವೇ ಅದನ್ನ ನೋಡ್ಕೊಂಡು ಮಾಡ್ಬೋದು ಅಂತ. ಮಾಡ್ಬೋದು ಗೈಸ್, ಅದರಲ್ಲಿ ಯಾವುದೇ ಥರ ತಪ್ಪು ಇಲ್ಲ, ಎಂಥದ್ದು ಇಲ್ಲ, ಆಯಿತಾ? ಈಗ ಎಲ್ಲ ಕಾಪಿ ಚೀಟಿ ತಂದಿರ್ತಾರೆ, ಎಲ್ಲರೂ ಒಂದೇ ನೋಡ್ಕೊಂಬರ್ರಿ, ಏನು ತಪ್ಪು? ಎಲ್ರಿಗೂ ನೋಟ್ಸ್ ಒಂದೇ ತಾನೆ, ಅಷ್ಟೇ, ಸಿಂಪಲ್ ಅಷ್ಟೇ, ಹಾಗೆ ಕತೆ, ಆಯಿತಾ? youtube ಲ್ಲಿ ಯಾವುದೇ ಥರ ಪ್ರಾಬ್ಲಮ್ಸ್ಗಳು ಇಲ್ಲ. ಸೊ ಆ ಥರ ನೀವು ಬೇರೆಯವರಿಂದ ನೋಡಿಕೊಂಡು ಆರಾಮಾಗಿ ವೀಡಿಯೋ ಮಾಡ್ಬೋದು. ಇದರಿಂದ ತುಂಬ ಜನ ಭಯ ಪಟ್ಕೊಂಡು ಅವ್ರೇನಾದ್ರು ನಮ್ಮ ಪ್ರಾಬ್ಲಮ್ ಮಾಡ್ತಾರೆ, ಇವ್ರೇನಾದ್ರು ಪ್ರಾಬ್ಲಮ್ ಮಾಡ್ತಾರೆ, youtube ಇನ ಪ್ರಾಬ್ಲಮ್ ಆಗುತ್ತೆ ಅಂದ್ಕೊಂಡು ಸೊ ಅವರು ಇವ್ರನ್ನ ನೋಡೋದನ್ನೇ ಕಮ್ಮಿ ಮಾಡಿಕೊಂಡು ವೀಡಿಯೋಸ್ಗಳನ್ನ ಕಮ್ಮಿ ಮಾಡ್ಕೊಂಡಿದ್ರಿ ಕೆಲವರು. ಸೊ ಅದು ಹಾಗಾಗಿ ಈ ವಿಡಿಯೋ ಮಾಡಿ ಹೊಸ ಯೂಟ್ಯೂಬರ್ಸ್ಗಳಿಗೆ ಇದು ಒಂದು ಮೆಸೇಜ್ ಹೋಗಲಿ ಅಂತ ಈ ವಿಡಿಯೋ ಮಾಡಿದ್ದೀನಿ. ಎಲ್ಲರಿಗೂ ಕೂಡ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನೂ ಏನಾದ್ರು ಡೌಟ್ಸ್ಗಳಿತ್ತು ಅಂತಂದರೆ ನಿಮ್ಗೆ ಇರೋ ಡೌಟ್ಸ್ಗಳೆಲ್ಲ ಕಮೆಂಟ್ಸ್ಗಳು ಮಾಡಿ. ನಾನಿರುವುದೇ ನಿಮಗಾಗಿ, ನೀವಿರೋದು ಕೂಡ ನನಗಾಗಿ ಅಲ್ವಾ? So yeah exactly. So ಸಿಗೋಣ, ಆಯಿತಾ? ಏನೇ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆದಷ್ಟು ಬೇಗ ವೀಡಿಯೋಸ್ಗಳನ್ನ ಮಾಡ್ತೀನಿ. Thank you so much video ನೋಡೋದಕ್ಕೆ. ಮೇಲೆ ವೀಡಿಯೋಸ್ಗಳನ್ನ ಮಾಡ್ಕೊಳ್ಳಿ, ನನ್ನ ವೀಡಿಯೋ ನೋಡ್ಕೊಂಡೆ ನೀವು ಮಾಡ್ಬೋದು, ಆಯಿತಾ? ತಪ್ಪೇ ಇಲ್ಲ. ಹ್ಞೂ love you guys, bye bye.